ನಮಸ್ಕಾರ. ಹಿಂದೂ ಪುರಾಣಗಳಲ್ಲಿ ತುಂಬಾನೇ ಆಸಕ್ತಿದಾಯಕವಾದ ಒಂದು ಪರಿಕಲ್ಪನೆ ಇದೆ. ಅದುವೇ ಚಿರಂಜೀವಿಗಳು. ಅಂದ್ರೆ ಯಾರು ಗೊತ್ತಾ? ಇವತ್ತಿಗೂ ನಮ್ ಜೊತೆ ಈ ಭೂಮಿ ಮೇಲೆ ಜೀವಂತವಾಗಿದ್ದಾರೆ ಅಂತ ನಂಬಲಾಗುವ ವ್ಯಕ್ತಿಗಳು.
ಹಾಗಾದ್ರೆ ಈ ಕಲಿಯುಗ ಮುಗಿಯೋವರೆಗೂ ಜೀವಂತವಾಗಿ ಇರ್ತಾರೆ ಅಂತ ಹೇಳಲಾಗುವ ಆ ಮಹಾನ್ ವ್ಯಕ್ತಿಗಳು ಯಾರು? ಬನ್ನಿ, ಇವತ್ತಿನ ಈ ವಿಶ್ಲೇಷಣೆಯಲ್ಲಿ ಅವರ ಬಗ್ಗೆನೇ ಮಾತಾಡೋಣ.
ಸರಿ, ಮೊದಲು ಚಿರಂಜೀವಿ ಅನ್ನೋ ಪದದ ಅರ್ಥ ಏನು ಅಂತ ನೋಡೋಣ. ಚಿರಂಜೀವಿಗಳು ಅಂದ್ರೆ ಹಿಂದೂ ಪುರಾಣಗಳ ಪ್ರಕಾರ ಈ ಕಲಿಯುಗದಲ್ಲಿ, ಅಂದ್ರೆ ನಾವೀಗ ಜೀವಿಸ್ತಿರೋ ಯುಗದಲ್ಲಿ, ಅದರ ಅಂತ್ಯದವರೆಗೂ ಭೂಮಿ ಮೇಲೆ ಜೀವಂತವಾಗಿರೋ ಏಳು ಅಮರ ಜೀವಿಗಳು. ಹೌದು, ಕೇಳೋಕೆ ಆಶ್ಚರ್ಯ ಆದ್ರೂ ನಂಬಿಕೆಗಳ ಪ್ರಕಾರ ಅವ್ರು ಇವತ್ತಿಗೂ ನಮ್ಮ ನಡುವೆ ಎಲ್ಲೋ ಇದ್ದಾರೆ.
ಹಾಗಾದ್ರೆ ಬನ್ನಿ, ಈ ಅಮರತ್ವದ ಕಥೆಗಳನ್ನ ಒಂದೊಂದಾಗಿ ನೋಡೋಣ. ಆದ್ರೆ ಒಂದು ನಿಮಿಷ, ಅಮರತ್ವ ಅಂದ ತಕ್ಷಣ ಎಲ್ಲರಿಗೂ ಅದೇನೋ ದೊಡ್ಡ ವರ ಅಂತ ಅನ್ಸುತ್ತೆ ಅಲ್ವಾ? ಆದ್ರೆ ಅದು ಯಾವಾಗ್ಲೂ ನಿಜವಲ್ಲ. ಕೆಲವೊಮ್ಮೆ ಅಮರತ್ವ ಅನ್ನೋದು ಒಂದು ಘೋರ ಶಾಪ ಕೂಡ ಆಗ್ಬೋದು. ಇದಕ್ಕೆ ಅತ್ಯುತ್ತಮ ಉದಾಹರಣೆ ಅಂದ್ರೆ ಅಶ್ವತ್ಥಾಮನ ದುರಂತ ಕಥೆ.
ಅಶ್ವತ್ಥಾಮನ ಬಗ್ಗೆ ಹೇಳ್ಬೇಕು ಅಂದ್ರೆ ಆತ ಸಾಮಾನ್ಯ ಯೋಧನೇನೂ ಅಲ್ಲ, ಸಾಕ್ಷಾತ್ ಮಹಾನ್ ಗುರು ದ್ರೋಣಾಚಾರ್ಯರ ಮಗ. ಕುರುಕ್ಷೇತ್ರ ಯುದ್ಧದಲ್ಲಿ ಹೋರಾಡಿದ ಒಬ್ಬ ಪ್ರಬಲ ಯೋಧ. ಅಷ್ಟೇ ಅಲ್ಲ, ಹುಟ್ಟುವಾಗ್ಲೇ ಅವನ ಹಣೆಯ ಮೇಲೆ ಒಂದು ದಿವ್ಯ ಮಣಿಯಿತ್ತು. ಆ ಮಣಿಯ ಶಕ್ತಿ ಎಷ್ಟಿತ್ತು ಅಂದ್ರೆ ಅದು ಅವನನ್ನ ದೇವತೆಗಳು, ರಾಕ್ಷಸರು ಅಷ್ಟೇ ಯಾಕೆ, ಸರ್ಪಗಳಿಂದ ಕೂಡ ರಕ್ಷಣೆ ಮಾಡ್ತಿತ್ತು. ಎಲ್ಲ ಸರಿಯಿತು, ಆದ್ರೆ ಅವನ ಜೀವನ ಒಂದು ದೊಡ್ಡ ದುರಂತಕ್ಕೆ ತಿರುಗಿದ್ದು ಹೇಗೆ? ಕುರುಕ್ಷೇತ್ರ ಯುದ್ಧ ಮುಗಿದ ನಂತರ ತನ್ನ ತಂದೆಯ ಸಾವಿನ ಕೋಪದಲ್ಲಿ ಅವನು ಒಂದು ದೊಡ್ಡ ತಪ್ಪು ಮಾಡ್ಬಿಡ್ತಾನೆ. ರಾತ್ರಿ ವೇಳೆ ಪಾಂಡವರ ಶಿಬಿರಕ್ಕೆ ನುಗ್ಗಿ ಪಾಂಡವರು ಅಂತ ತಪ್ಪಾಗಿ ಭಾವಿಸಿ ನಿದ್ರೆಯಲ್ಲಿದ್ದ ದ್ರೌಪದಿಯ ಐದು ಮಕ್ಕಳನ್ನ, ಅಂದ್ರೆ ಉಪ ಪಾಂಡವರನ್ನ ಕೊಂದ್ಹಾಕ್ತಾನೆ. ನೋಡಿ, ಅವನಿಗೆ ವರವಾಗಿ ಸಿಕ್ಕಿದ್ದ ಆ ದಿವ್ಯಶಕ್ತಿ ಕೊನೆಗೆ ಅವನನ್ನ ಗುಣಪಡಿಸಲಾಗದ ರೋಗಗಳು ಮತ್ತೆ ಗಾಯಗಳ ಜೊತೆ ಅಲೆಯೋ ಹಾಗೆ ಮಾಡ್ತು.
ಆತ ಮಾಡಿದ ತಪ್ಪಿನ ಪರಿಣಾಮ ತುಂಬಾನೇ ಭಯಂಕರವಾಗಿತ್ತು. ಶ್ರೀಕೃಷ್ಣನಿಗೆ ಈ ವಿಷಯ ತಿಳಿದಾಗ ಅವನಿಗೆ ವಿಪರೀತ ಕೋಪ ಬರುತ್ತೆ. ಅಶ್ವತ್ಥಾಮನ ಹಣೆಯಲ್ಲಿದ್ದ ರಕ್ಷಾಮಣಿಯನ್ನ ಬಲವಂತವಾಗಿ ಕಿತ್ತು ಹಾಕಿ ಅವನಿಗೆ ಶಾಪ ಕೊಡ್ತಾನೆ. ಮೂರು ಸಾವಿರ ವರ್ಷಗಳ ಕಾಲ ಈ ಭೂಮಿಯ ಮೇಲೆ ಯಾರ ಕಣ್ಣಿಗೂ ಬೀಳದೆ ಏಕಾಂಗಿಯಾಗಿ ಗುಣಪಡಿಸಲಾಗದ ಗಾಯಗಳಿಂದ ನರಳುತ್ತಾ ಅಲೆಯುತ್ತಿರುವಂತ. ಹೀಗೆ ಅವನಿಗೆ ಸಿಕ್ಕ ಅಮರತ್ವ ಒಂದು ಮುಗಿಯದ ಸಂಕಟವಾಗಿ, ಒಂದು ದೊಡ್ಡ ಶಾಪವಾಗಿ ಪರಿವರ್ತನೆಯಾಯಿತು.
ಸರಿ, ಇದು ಶಾಪದಿಂದ ಬಂದ ಅಮರತ್ವದ ಒಂದು ಕರಾಳಕತೆ. ಆದ್ರೆ ಈಗ ನಾವು ಇದರ ಇನ್ನೊಂದು ಮುಖವನ್ನ ನೋಡೋಣ. ಅಂದ್ರೆ ತಮ್ಮ ಸದ್ಗುಣ, ಭಕ್ತಿ ಮತ್ತು ನಂಬಿಕೆಯಿಂದ ಅಮರತ್ವವನ್ನ ವರವಾಗಿ ಪಡೆದವರ ಸ್ಫೂರ್ತಿದಾಯಕ ಕಥೆಗಳನ್ನ ಕೇಳೋಣ.
ಈ ಗುಂಪಿನಲ್ಲಿ ಬರುವವರೇ ಮಹಾಬಲಿ, ಹನುಮಾನ್ ಮತ್ತು ವಿಭೀಷಣ. ಇವರೆಲ್ಲರಿಗೂ ಒಂದು ಸಾಮ್ಯತೆ ಇದೆ. ಅದೇನಂದ್ರೆ, ಇವರೆಲ್ಲರೂ ತಮ್ಮ ಅಚಲವಾದ ಭಕ್ತಿ ಮತ್ತು ಧರ್ಮನಿಷ್ಠೆಯಿಂದಲೇ ಅಮರತ್ವವನ್ನ ವರವಾಗಿ ಪಡೆದವರು.
ಮೊದಲಿಗೆ ಮಹಾಬಲಿ ಚಕ್ರವರ್ತಿಯ ಕಥೆ. ಇಲ್ಲಿ ಒಂದು ತುಂಬನೇ ಕುತೂಹಲಕಾರಿ ವಿಷಯ ಇದೆ. ಮಹಾಬಲಿ ರಾಕ್ಷಸ ಕುಲದಲ್ಲಿ ಹುಟ್ಟಿದ ರಾಜ. ಆದರೂ ಅವನು ತನ್ನ ಶಕ್ತಿ ಮತ್ತು ಧರ್ಮನಿಷ್ಠೆಯಿಂದ ಮೂರೂ ಲೋಕಗಳನ್ನ ಗೆದ್ದಿದ್ದ. ಅವನಿಗೆ ರಾಕ್ಷಸ ಅನ್ನೋದಕ್ಕಿಂತ ಧರ್ಮನಿಷ್ಠ ರಾಜ ಅನ್ನೋ ಹೆಸರೇ ಹೆಚ್ಚಾಗಿತ್ತು. ಆಗ ಅವನ ಧರ್ಮನಿಷ್ಠೆಯನ್ನ ಪರೀಕ್ಷೆ ಮಾಡೋಕೆ ಸ್ವತಃ ವಿಷ್ಣುವೇ ವಾಮನ, ಅಂದ್ರೆ ಒಬ್ಬ ಕುಬ್ಜ ಬ್ರಾಹ್ಮಣನ ಅವತಾರದಲ್ಲಿ ಬರ್ತಾನೆ. ಬಂದು, ರಾಜ, ನನಗೆ ಮೂರು ಹೆಜ್ಜೆ ಇಡುವಷ್ಟು ಭೂಮಿ ದಾನವಾಗಿ ಬೇಕು ಅಂತ ಕೇಳ್ತಾನೆ. ಗುರುಗಳಾದ ಶುಕ್ರಾಚಾರ್ಯರು ಬೇಡ, ಬಂದಿರೋದು ವಿಷ್ಣು ಅಂತ ಎಚ್ಚರಿಕೆ ಕೊಟ್ರೂ ಮಹಾಬಲಿ ಮಾತು ತಪ್ಪೋದಿಲ್ಲ. ಸರಿ ಅಂದ ತಕ್ಷಣ ವಾಮನ ತನ್ನ ವಿಶ್ವರೂಪ ತೋರಿಸಿ ಒಂದೇ ಹೆಜ್ಜೆಯಲ್ಲಿ ಭೂಮಿಯನ್ನ, ಇನ್ನೊಂದು ಹೆಜ್ಜೆಯಲ್ಲಿ ಆಕಾಶವನ್ನ ಅಳೆದುಬಿಡ್ತಾನೆ. ಆಮೇಲೆ ಮೂರನೇ ಹೆಜ್ಜೆ ಎಲ್ಲಿಡ್ಲಿ ಅಂತ ಕೇಳ್ದಾಗ ಮಹಾಬಲಿ ಸ್ವಲ್ಪನೂ ಯೋಚಿಸದೆ ನನ್ನ ತಲೆ ಮೇಲೆ ಇಡಿ ಅಂತ ವಿನಮ್ರವಾಗಿ ತನ್ನ ತಲೆಯನ್ನೇ ಅರ್ಪಿಸ್ತಾನೆ.
ಮಹಾಬಲಿಯ ಈ ದಾನಗುಣ, ಈ ಸಮಗ್ರತೆಯನ್ನ ನೋಡಿ ವಿಷ್ಣುವಿಗೆ ಬಹಳ ಸಂತೋಷವಾಗುತ್ತೆ. ಅವನಿಗೆ ಅಮರತ್ವದ ವರವನ್ನ ಕೊಟ್ಟು ಪಾತಾಳ ಲೋಕದ ರಾಜನನ್ನಾಗಿ ಮಾಡ್ತಾನೆ. ನೋಡಿ, ದೇವರೇ ಬಂದು ಪರೀಕ್ಷೆ ಮಾಡಿದಾಗಲೂ ತನ್ನ ಧರ್ಮದಿಂದ ಹಿಂದೆ ಸರಿಯದಿದ್ದಕ್ಕೆ ಸಿಕ್ಕಿದ ಬಹುಮಾನವೇ ಅವನ ಅಮರತ್ವ. ಈ ಪಟ್ಟಿಯಲ್ಲಿ ಬರುವ ಮುಂದಿನ ಚಿರಂಜೀವಿ ನಮ್ಮೆಲ್ಲರಿಗೂ ಚಿರಪರಿಚಿತ. ಅವರೇ ಶ್ರೀರಾಮನ ಪರಮಭಕ್ತ ಆಂಜನೇಯ. ಲಂಕಾ ದಹನದ ನಂತರ ಸೀತಾಮಾತೆಯು ಹನುಮಂತನ ಭಕ್ತಿಗೆ ಮೆಚ್ಚಿ, ಯಾವಾಗ ರಾಮನಾಮ ಈ ಭೂಮಿಯ ಮೇಲೆ ಇರುತ್ತದೆಯೋ ಅಲ್ಲಿಯವರೆಗೂ ನೀನು ಚಿರಂಜೀವಿಯಾಗಿರು ಅಂತ ವರ ಕೊಡ್ತಾಳೆ. ಹಾಗಾಗಿ ಹನುಮಂತನ ಅಮರತ್ವ ಅನ್ನೋದು ಶುದ್ಧ ಭಕ್ತಿ ಮತ್ತು ನಿಷ್ಕಲ್ಮಶ ಸೇವೆಗೆ ಸಿಕ್ಕಿದ ಪ್ರತಿಫಲ. ಅಷ್ಟೇ ಅಲ್ಲ, ರಾಮಭಕ್ತರನ್ನ ರಕ್ಷಿಸೋದೇ ಆ ಅಮರತ್ವದ ಉದ್ದೇಶ. ಈಗ ವಿಭೀಷಣನ ಸರದಿ. ರಾವಣನ ಸ್ವಂತ ತಮ್ಮ. ಆದರೂ ಧರ್ಮದ ಪ್ರಶ್ನೆ ಬಂದಾಗ ಅವನು ತನ್ನ ಕುಟುಂಬ, ತನ್ನ ಅಣ್ಣ ಎಲ್ಲರನ್ನೂ ಬಿಟ್ಟು ಶ್ರೀರಾಮನ ಪಕ್ಷಕ್ಕೆ ಬಂದು ಸೇರ್ಕೊಳ್ತಾನೆ. ಯೋಚನೆ ಮಾಡಿ, ನ್ಯಾಯಕ್ಕೋಸ್ಕರ ಸ್ವಂತ ಅಣ್ಣನನ್ನೇ ಎದುರಾಕಿಕೊಳ್ಳೋದು ಎಷ್ಟು ಕಷ್ಟದ ನಿರ್ಧಾರ ಅಲ್ವಾ?
ವಿಭೀಷಣನ ಈ ಧರ್ಮನಿಷ್ಠೆಗೆ ಮೆಚ್ಚಿದ ಶ್ರೀರಾಮ ರಾವಣನ ಸಂಹಾರದ ನಂತರ ಅವನಿಗೆ ಲಂಕೆಯ ರಾಜನ ಪಟ್ಟವನ್ನ ಕೊಡ್ತಾನೆ. ಜೊತೆಗೆ ನೀನು ಯುಗದ ಅಂತ್ಯದವರೆಗೂ ಲಂಕೆಯನ್ನ ಧರ್ಮದಿಂದ ಆಳುತ್ತಾ ಚಿರಂಜೀವಿಯಾಗಿರು ಅಂತ ವರವನ್ನೂ ಕೊಡ್ತಾನೆ. ಹಾಗಾಗಿ ವಿಭೀಷಣನ ಅಮರತ್ವ ಭೂಮಿಯ ಮೇಲೆ ನ್ಯಾಯ ಮತ್ತು ನೀತಿಯ ಆಡಳಿತದ ಒಂದು ಸಂಕೇತವಾಗಿ ನಿಲ್ಲುತ್ತೆ.
ಸರಿ, ಈಗ ನಾವು ಚಿರಂಜೀವಿಗಳ ಕೊನೆಯ ಗುಂಪಿನ ಕಡೆಗೆ ಬರೋಣ. ಇವರಿಗೆ ಅಮರತ್ವ ಸಿಕ್ಕಿದ್ದು ಒಂದು ನಿರ್ದಿಷ್ಟ, ಒಂದು ದೊಡ್ಡ ಉದ್ದೇಶಕ್ಕೋಸ್ಕರ. ಇವರು ಧರ್ಮ ರಕ್ಷಣೆಗಾಗಿ ಇರುವ ಪಾಲಕರು ಅಂತಾನೂ ಹೇಳ್ಬಹುದು.
ಈ ಗುಂಪಿನಲ್ಲಿ ಬರೋರು ಮೂರು ಜನ: ವೇದವ್ಯಾಸರು, ಕೃಪಾಚಾರ್ಯರು ಮತ್ತು ಪರಶುರಾಮರು. ಇವರ ಅಮರತ್ವದ ಹಿಂದಿರೋದು ಒಂದು ದೈವಿಕ ಕರ್ತವ್ಯ. ಅದೇನಂದ್ರೆ ಪವಿತ್ರ ಜ್ಞಾನವನ್ನ ಸಂರಕ್ಷಿಸೋದು ಮತ್ತು ಮುಂದಿನ ಪೀಳಿಗೆಗೆ ಮಾರ್ಗದರ್ಶನ ನೀಡೋದು. ಮೊದಲಿಗೆ ವೇದವ್ಯಾಸ ಮಹರ್ಷಿಗಳು. ಇವರ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ನಾಲ್ಕು ವೇದಗಳನ್ನ ವಿಂಗಡಿಸಿ ಮಹಾಭಾರತದಂತಹ ಮಹಾಕಾವ್ಯವನ್ನೇ ರಚಿಸಿದ ಪೂಜ್ಯ ಋಷಿ ಇವರು. ಇವರ ಅಮರತ್ವದ ಉದ್ದೇಶವೇ ಜ್ಞಾನವನ್ನ ಸಂರಕ್ಷಣೆ ಮಾಡೋದು. ನಂತರ ಬರೋದು ಕೃಪಾಚಾರ್ಯರು. ಇವರು ಕೌರವರು ಮತ್ತು ಪಾಂಡವರು ಇಬ್ಬರಿಗೂ ಗುರುವಾಗಿದ್ದವರು. ತುಂಬಾನೇ ನಿಷ್ಪಕ್ಷಪಾತಿ. ತಮ್ಮ ಸಮಗ್ರತೆ ಮತ್ತು ಯುದ್ಧಕಲೆಯಲ್ಲಿನ ಪಾಂಡಿತ್ಯಕ್ಕೆ ದೊಡ್ಡ ಹೆಸರು ಮಾಡಿದ್ರು. ಧರ್ಮ ಮತ್ತು ನ್ಯಾಯದ ಜ್ಞಾನವನ್ನ ಜಗತ್ತಿಗೆ ಸಾರೋದಕ್ಕಾಗಿಯೇ ಇವರು ಚಿರಂಜೀವಿಗಳಾದ್ರು ಅಂತ ನಂಬಿಕೆ. ಮತ್ತು ಈ ಗುಂಪಿನ ಕೊನೆಯ ವ್ಯಕ್ತಿ ಪರಶುರಾಮ. ಇವರು ವಿಷ್ಣುವಿನ ಆರನೇ ಅವತಾರ. ಒಂದೆಡೆ ಪರಮ ಶಿವಭಕ್ತ, ಇನ್ನೊಂದೆಡೆ ಅಧರ್ಮವನ್ನ ಕಂಡ್ರೆ ಸಹಿಸದ ಉಗ್ರ ಯೋಧ ಋಷಿ. ಇವರಲ್ಲಿ ಒಬ್ಬ ಶಕ್ತಿಶಾಲಿ ದೈವಿಕ ಅವತಾರ ಮತ್ತು ಒಬ್ಬ ಸಮರ್ಪಿತ ಋಷಿ ಇಬ್ಬರನ್ನೂ ನಾವು ಕಾಣಬಹುದು. ಹಾಗಾದ್ರೆ ಇವರೆಲ್ಲರ ನಿರ್ದಿಷ್ಟ ಉದ್ದೇಶವಾದ್ರೂ ಏನು? ನೋಡಿ, ವೇದವ್ಯಾಸರು ಪವಿತ್ರ ಜ್ಞಾನವನ್ನ ಕಾಪಾಡೋಕೆ ಅಮರರಾಗಿದ್ರೆ, ಕೃಪಾಚಾರ್ಯರು ಧರ್ಮ ಮತ್ತು ನ್ಯಾಯದ ಪಾಠ ಹೇಳ್ಕೊಡೋಕೆ ಚಿರಂಜೀವಿಗಳಾಗಿದ್ದಾರೆ. ಇನ್ನು ಪರಶುರಾಮರು ಕಲಿಯುಗದ ಕೊನೆಯಲ್ಲಿ ಬರುವ ವಿಷ್ಣುವಿನ ಅಂತಿಮ ಅವತಾರವಾದ ಕಲ್ಕಿಗೆ ಮಾರ್ಗದರ್ಶನ ನೀಡೋಕೆ ಕಾಯುತ್ತಿದ್ದಾರೆ ಅಂತ ಹೇಳಲಾಗತ್ತೆ. ಇದು ನಿಜಕ್ಕೂ ಉದ್ದೇಶಕ್ಕಾಗಿಯೇ ಇರುವ ಅಮರತ್ವದ ಒಂದು ಅದ್ಭುತ ಪರಿಕಲ್ಪನೆ ಅಲ್ವಾ? ಸರಿ, ಈಗ ನಾವು ಈ ಎಲ್ಲಾ ಏಳು ಚಿರಂಜೀವಿಗಳ ಕಥೆಗಳನ್ನ ನೋಡಿದ್ವಿ. ಹಾಗಾದ್ರೆ ಈ ಕಥೆಗಳ ಮಹತ್ವ ಏನು? ಇವರಿಂದ ನಮ್ಗೆ ಸಿಗೋ ಸಂದೇಶವಾದ್ರೂ ಏನು? ಬನ್ನಿ, ಕೊನೆಯದಾಗಿ ಇದನ್ನ ಒಮ್ಮೆ ನೋಡೋಣ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಈ ಏಳು ಜನ ಚಿರಂಜೀವಿಗಳು ಈ ಕಲಿಯುಗದಲ್ಲಿ ಧರ್ಮದ ರಕ್ಷಕರಾಗಿ ಕೆಲಸ ಮಾಡ್ತಿದ್ದಾರೆ ಅನ್ನೋದು ಒಂದು ದೊಡ್ಡ ನಂಬಿಕೆ. ಅವರು ಭಕ್ತರಿಗೆ ಸರಿಯಾದ ದಾರಿ ತೋರಿಸುವ ಮಾರ್ಗದರ್ಶಕರು. ಅಷ್ಟೇ ಅಲ್ಲ, ಇವರ ಒಂದೊಂದು ಕಥೆಯೂ ನಮ್ಗೆ ಭಕ್ತಿ, ಜ್ಞಾನ ಮತ್ತು ನಿಷ್ಕಾಮ ಸೇವೆಯಂತಹ ದೊಡ್ಡ ಮೌಲ್ಯಗಳನ್ನ ಕಲಿಸ್ತವೆ. ಇಲ್ಲಿ ಒಂದು ಆಸಕ್ತಿಕರ ಸಾಂಸ್ಕೃತಿಕ ನಂಬಿಕೆ ಕೂಡ ಇದೆ. ಹಿಂದೂ ಸಂಪ್ರದಾಯದಲ್ಲಿ ಪ್ರತಿದಿನ ಬೆಳಗ್ಗೆ ಎದ್ದು ಈ ಏಳು ಚಿರಂಜೀವಿಗಳ ಹೆಸರನ್ನ ಸ್ಮರಿಸ್ಕೊಂಡ್ರೆ ಅಥವಾ ಜಪಿಸಿದ್ರ ತುಂಬಾ ಮಂಗಳಕರ, ಆಯುಸ್ಸು ವೃದ್ಧಿಯಾಗತ್ತೆ ಅಂತ ಪರಿಗಣಿಸಲಾಗತ್ತೆ. ಇದು ನಮ್ಮ ದೈನಂದಿನ ನಂಬಿಕೆಗಳಲ್ಲಿ ಈ ಚಿರಂಜೀವಿಗಳು ಎಷ್ಟು ಆಳವಾಗಿ ಬೆರೆತು ಹೋಗಿದ್ದಾರೆ ಅನ್ನೋದನ್ನ ತೋರಿಸುತ್ತೆ. ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ. ಸಾವಿರಾರು ವರ್ಷಗಳ ಹಿಂದಿನ ಈ ಕಥೆಗಳು, ಶಾಪಗಳು, ವರಗಳು ಮತ್ತು ಒಂದು ಶಾಶ್ವತ ಉದ್ದೇಶಕ್ಕೋಸ್ಕರ ಬದುಕೋದು, ಈ ಪರಿಕಲ್ಪನೆಗಳು ಇವತ್ತಿಗೂ ನಮ್ಮ ಮನಸ್ಸಿನಲ್ಲಿ ಇಷ್ಟು ಬಲವಾಗಿ ಉಳಿದುಕೊಳ್ಳೋಕೆ, ನಮ್ಮನ್ನ ಯೋಚನೆಗೆ ಹಚ್ಚೋಕೆ ಕಾರಣವಾ.